ಬಡ್ಕೊಂಡಿದ್ದೀನಿ, ಹೋಗ್ಬೇಡ ಕಣಯ್ಯ, ಹೋಗ್ಬೇಡ ಕಣಯ್ಯ, ಈಟೊತ್ನಾಗ ಕತ್ಲಾಗ ಮತ್ಲಾಗ ಹೊಲ್ತಕ್ ಹೋಗ್ಬೇಡ ಅಂತಾನೆ. ನನ್ನ ಮಾತು ಕೇಳ್ತಾನೆ? ಬುಡುಗ್ ನೋಡೋದ, ನಾನು ಗಂಡಸು, ನಾನು ಹೆದರ್ಕಮ್ಮಲ್ಲ, ಹಂಗೆ ಹಿಂಗೆ ಅಂತಾನೆ. ಪೌರ್ಣಮಿ ದಿನ ಹೋಗಿ ಈಗ ಅದೇನೋ ಹುಣಸೆ ಗಿಡತ್ತ ಯಾತ್ತ ಕಂಡ್ತು ಅಂತ ಹೆದರ್ಕೊಂಡು ಓಡ್ ಬಂದು ಈಗ ಸೊಳಿ ಜ್ವರ ಬಂದು ಮನಿಕೆಣವ್ನಿ. ಯಾರಮ್ಮ ನೋಡ್ತಾರೆ ಈಗ ಅವನ್ನ? ನನಗೆ ಎಲ್ಲ ನನ್ನ ಕರ್ಮ. ಹೇಳ್ದರ ಮಾತೊಂದು ಈಟು ಕೇಳಲ್ಲ, ನಾನು ಏನು ಅಂತ ಸಾಯನ. ಏನೇ ಅಮ್ಮಣ್ಣಿ, ಯಾತ್ತ ಕರ್ಮ ಗಿರ್ಮ ಅಂತ ತಲೆ ಚಿಚ್ಕೊಂತಿದ್ಯಾ? ಯಾಕೆ, ಏನಾಯ್ತು ಅಂತದ್ ನಿನಗೆ ಕರ್ಮ? ಯಾ ಬಾರ್ ಪುಟ್ರಂಗಜ್ಜಿ ಅತ್ತ, ನನ್ನ ಹಣೆಬರ ಏನ್ ಹೇಳಣ? ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಹಿಂಗೆ ಬತ್ತಾನೇ ಇರ್ತಾವ ನನಗೆ. ಯೋಟೋ ಅಂತ ನೋಡೋದು ನಾನು ತಾನೇನ. ಅಲ್ಲಲ್ಲ, ಏನಾಗೈತೆ ಅಮ್ಮಣ್ಣಿ ನಿನಗೆ? ಗುಂಡು ಕಲ್ಲಿದ್ದಂಗಿದ್ಯಾ? ಯಾಕೆ ಹಿಂಗಂತಿದ್ಯಾ? ಹಣೆ ಬರ ಆಗಿ ಅದು ಇದು ಅಂತಾನ. ಯಾಕೆ, ಏನಾಯ್ತು ಹೇಳು. ಅಯ್ಯೋ, ಏನ್ ಹೇಳಂ ಬಿಡ್ ಪುಟ್ರಂಗಜ್ಜಿ ಅತ್ತ. ನಿನ್ನೆ ದಿನ ಪೌರ್ಣಮಿ ಅಲ್ವೇ, ಹೊಲ್ತಕ್ ಹೋಗ್ಬೇಡ ಕಣಪ್ಪ, ಹೊಲ್ತಕ್ ಹೋಗ್ಬೇಡ ಕಣಪ್ಪ ಅಂತ ನಮ್ಮ ಯಪ್ಪಗಂದಿ. ಏ, ಏನಾಗಲ್ಲ ಸುಮ್ಕಿರಿ, ಅಮಾವಾಸ್ಯೆ ಪೌರ್ಣಮಿ ಆದ್ರೆ ಏನಾಕೈತಿ ಅಂತ ಹೇಳ್ಬಿಟ್ಟು ನಮ್ಮ ಯಪ್ಪ ಹೊಲ್ಟ ಹೊಲ್ತಕ್ಕಿ, ನೀರೆತ್ತಕ್ಕಿ, ಮೋಟ್ರ್ ಎತ್ ಬರ್ತೀನಿ ಅಂತ ಹೋದ. ನಾನು ಸಾರ್ ಸಾರ್ ಬಡ್ಕಂಡೆ, ಬೇಡ ಕಣಯ್ಯ, ಬೇಡ ಕಣಯ್ಯ, ಆ ಹುಣಸೆ ಗಿಡತ್ತಾಗ ರಾವೈತೆ, ಅಲ್ಲಿ ಅತ್ಲಾಗ ಮತ್ಲಾಗ ಓಡಾಡಲ್ಲ ಜನ ಅಂತ ಹೇಳಿರಿ. ಏಯ್, ಸುಮ್ಮ ಕುಕಳೆ, ನಾನು ಗಂಡಸು, ನನಗೇನಾಗಲ್ಲ ಅಂತ ನನ್ನ ಮಾತು ಕೇಳ್ದಂಗೆ ಹೋದ. ಹೋಗ್ತಿದ್ನಂತೆ ಯಪ್ಪ. ಹೋಗ್ಬೇಕಾದ್ರೆ ಯಾವುದೋ ಒಂದು ಯಮ್ಮ ಬಿಳೆ ಸೀರೆ ಉಟ್ಕೊಂಡು ನಿಂತ್ಕೊಂಡಿತ್ತಂತಲ್ಲಿ. ಈ ಯಪ್ಪ ಯಾರು ನಮ್ಮೂರರೇ ಒಂದಪ್ಪ ಅಂತ ಮಾಡಕ್ ಬಂದೇವ್ರೆ ಅಂತ ಹೋಗಿ ಅವ್ನು ಸುಮ್ಮನೆ. ಈ ಯಪ್ಪ ಮುಂದಕ್ಕೆ ಹೋದಾಗ ಆ ಯಮ್ಮನು ಮುಂದಕ್ಕೆ ಹೋಗಳಂತೆ. ಹಂಗೆ ತಿರ್ಗಾ ಒಂದ್ಸಲಿ ಜೋರಾಗಿ ಗದ್ರಕಣ್ಣಂತೆ. ಹೇಯ್, ನಿಂತ್ಕೊಳ್ಳಮ್ಮದು ಯಾರು ಎತ್ತ ಅಂತ ನಮ್ಮ ಯಪ್ಪ ಗದ್ರಕಣ್ಣಂತೆ. ಅವಾಗ ಯಮ್ಮ ತಿರಿಕೊಂಡು ಮಕ ನೋಡ್ಬಿಟ್ಟವತೆ. ಈ ಯಪ್ಪಗೆ ತಡ್ಕೊಂಬಕ್ಕಾಗಿಲ್ಲ, ಜೋರಾಗಿ ನಕ್ಬಿಟ್ಟವಳ ಯಮ್ಮ. ನಗೋದು ಅಳೋದು, ನಗೋದು ಅಳೋದು ಮಾಡ್ಬಿಟ್ಟೈತಿ. ಈ ಯಪ್ಪಗೆ ಜಂಗ ಬಲ್ ಕುಸ್ದಂಗೆ ಆಗ್ಬಿಟ್ಟು, ಯಪ್ಪ ಏನು ಬೇಡ, ಎತ್ತು ಬೇಡ ಅಂತ ಹೇಳ್ಬಿಟ್ಟು ಓಡ್ ಬಂದ್ಬಿಟ್ಟವನು ವಾಪಸ್ಸು. ವಾಪಸ್ ಬರ್ಬೇಕಾರ ಅಮ್ಮ, ನಿಂತ್ಕೊಳ್ಳೋ, ನಿನ್ ಗ್ರಾಚಾರ ಚೆನ್ನಾಗೈತಿ ಇವತ್ತು, ಇನ್ನೊಂದಿನ ನಿನ್ ವಿಚಾರಿಸ್ಕೊಂತೀನಿ ಅಂತ ಹೇಳ್ಬಿಟ್ಟವಳೆ. ಇವನಿಗೆ, ನಮ್ಮ ಯಪ್ಪಗೆ ತಡ್ಕೊಂಬಕ್ಕಾಗಿಲ್ಲ. ಜ್ವರ ಸೊಳಿ ಮುತ್ಕೊಂಬಿಟ್ಟು ಮನಿಕೆಣವನಿ, ಹಂಬ್ಲಿಸ್ಕೊಂತ ಇದ್ದಾನೆ, ದೆವ್ವ ದೆವ್ವ ಅಂತಾನೆ. ಆ ಯಮ್ಮ ಯಾರೋ ಎತ್ತೋ, ಹಂಗೆ ಮಂಗ್ ಮಾಯ ಆಗ್ಬಿಟ್ಲಂತೆ ಕಣ್ ಪುಟ್ರಂಗಜ್ಜಿ. ಆ ಯಪ್ಪ ಹೇಳೋದ್ ಕೇಳಿರಿ ನಮಗೆ ಒಂಥರನ ಭಯವಾದಂಗೆ ಆಕೈತಿ. ಬೇಡ ಅಂದ್ರು ಹೋಗಿ ಅಂತ ಕೆಲಸ ಮಾಡ್ಕೊಂಬಂದವ್ ನೋಡ್ ನಮ್ಮ ಯಪ್ಪ. ಅಯ್ಯೋ ದೇವ್ರೇ, ಹಂಗಾರ ಹಂಗೇನ ಮಣಿ? ಅಲ್ ಕಣೆ ಮಣಿ, ಪೌರ್ಣಮಿ ದಿನ ನಿಮ್ಮ ಯಪ್ಪ ಯಾಕೆ ಹೋಗಕ್ ಹೋದ? ಅಲ್ಲಿ ಹುಣಸೆ ಗಿಡತ್ತಾಗ ರಾವ್ ಐತಿ ಅಂತಾನ ನಾವು ಸಣ್ಣ ಹುಡುಗರಿಂದನೂ ಹೇಳೋರು, ನಮ್ಮ ಅಜ್ಜಿ ತಾತಗಳೆಲ್ಲ ಹೇಳೋರು. ಅಲ್ಲಿ ರಾವ್ ಐತೆ, ಮುನಿ ಸಂಚಾರ ಐತೆ, ಮುನಿ ಸಂಚಾರ ಇರೋದ್ರಿಂದ ಯಾರು ಓಡಾಡಬೇಡ್ರಿ ಅಮಾವಾಸ್ಯೆ ಪೌರ್ಣಮಿ ದಿನ ಅಂತಾನ ನಮ್ಮ ತಾತ ಮುತ್ತಾತನ ಕಾಲದಿಂದ ಹೇಳ್ಕೊಂಡ್ ಬಂದಿದ್ರು. ಯಾರು ಇವಾಗಲೂ ಹೋಗಲ್ಲ. ಯಾಕಂದ್ರೆ ಮೊದ್ಲಲ್ಲಿ ಊರಾಗ ಯಾರನ್ನ ಸತ್ರೆ ತಗೊಂಡೋಗಿ ಅಲ್ಲೇ ಊಣಾರಂತೆ. ಇನ್ನೊಂದು, ಅಲ್ಲಿಗೆ ಆ ಹುಣಸೆ ಮರ ಐತಲ್ಲ, ಆ ಹುಣಸೆ ಮರದಾಗೆ ಯಾರ ಯಮ್ಮ ಬೇರೆ ಊರೊಳಗೆ ಬಂದು ನೇಣು ಹಾಕ್ಕೊಂಡು ಸತ್ತಿದ್ಲಂತೆ. ಅದಕ್ಕೆ ಜನ ಅಲ್ಲಿ ಯಾರು ರಾತ್ರಿ ಹೊತ್ನಾಗ ಓಡಾಡಲ್ಲ ಬಲೂನು. ಇನ್ನು ಬಸ್ರೇರ್ ಬಾಣ್ತೀರಂತ ಹೊತ್ತು ತಲೆನೂ ಹಾಕಲ್ ಬಿಡು. ಅಂಥದ್ರಾಗ ನಿಮ್ಮ ಅಪ್ಪ ಹೋಗಿ ಇಂಥ ಕೆಲಸ ಮಾಡ್ಕೊಂಬಂದಿರೋದು ನೋಡು. ಗೊತ್ತಿದ್ದು ಗೊತ್ತಿದ್ದು ಹೋಗಿ ಒಂದು ಲೆಕ್ಕ ಹಾಕು.
ನಿಮ್ಮ ಯಪ್ಪಗೊಂದ್ರೆ ಒಟ್ಟು ಭಯ ಭಕ್ತಿ ಇಲ್ಲ. ಅದ್ ಸರಿ ಬಿಡ, ತೋರ್ ಹೆಂಗ ಆಗೈತೆ. ಏನ್ ಮಾಡ್ತಾ ಇದ್ದಾನೆ ನಿಮ್ಮ ಯಪ್ಪ ಈಗ? ಶನಕ ಇದಾನೋ? ಯಾತ್ರ ಚಂದ್ವೋ ಯಾತ್ರ ಅಂದ್ವೋ ಬಿಡಜ್ಜ ಅಂತ. ಸೋಳಿ ಜರ ಮುತ್ಕೊಂಡೇವೆ, ಹಮ್ಲಸ್ಕೊಂತಾನೆ, ಕಿಟ್ಟಂಗ್ ಕಿರ್ಲ್ಕಂತಾನ ಒಂದೊಂದ್ಸಲಿನ. ಹ್ಞೂ, ಬಾ ಹೋಗಿ ಮಾತಾಡ್ಸ್ಕೊಂಬರಿಂದು ಹೋಗ, ನೀನು ಒಂದ್ಸಲಿ ಮಾತಾಡ್ಸಿವಿಂತಿ.
ತಡ್ಕಮಕಲ್ಲಪ್ಪ, ಸೊಳಿ ಹಾಕೈತಿ. ಇವಳೇ, ಎಲ್ಗೋಗಿದ್ದೆ? ಬಾರೆ ಇಲ್ಲಿ. ಓ, ಅದು ನನ್ನ ಬಿಡಲ್ಲ, ನನ್ನ ಬಿಡಲ್ಲ ಅದು. ಏನಾದರೂ ಒಂದು ಗತಿ ಮಾಡ್ತೈತೆ ಅದು. ರಾಮ, ಎಲೆ ಬಾರೆ ಇಲ್ಲಿ.
ನೋಡ್ದೆ ಪುಟ್ರಂಗಜ್ಜಿ, ನೋಡು ಹೆಂಗ್ ಗಡ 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 ನಡುಗ್ತಾ ಇದೆ ನೋಡಿ ಯಪ್ಪ. ನೀನಾದ್ರೂ ಒಂದಿಟ್ಟು ಹೇಳಜ್ಜೆ, ಈ ಅಪ್ಪಗೆ ದೇವ್ರು ದಿಂಡ್ರು ದೆವ್ವ ಭೂತದ ಬಗ್ಗೆನ ಒಂದೀಟು ನಂಬಿಕೆ ಇಲ್ಲ ಈ ಅಪ್ಪಗೆ. ಹ್ಞೂ, ನೋಡಿ ಈಗಾದ್ರೂ ನಂಬಿಕೆ ಬಂದೈತೆ, ಹಿಂಗೆ ಕೇಳು.
ಅಯ್ಯೋ ರಾಮ, ಸುಮ್ಮನಿರೇ ಸುಮ್ಮನಿರು. ಹೋಗು, ಇನ್ನು ಊರರೆಲ್ಲ ಹೋಗಿ ಡಂಗೂರ ಸಾರ್ಕಂಬ, ನಮ್ಮ ಯಪ್ಪಗೆ ದೆವ್ವ ಹಿಡ್ಕೊಂಡಿವೆ, ನಮ್ಮ ಯಪ್ಪಗೆ ದೆವ್ವ ಹಿಡ್ಕೊಂಡಿವೆ ಅಂತಾನ. ಬಡ್ಕೊಂಡಿದ್ದೀನಿ, ಯಾರಿಗೂ ಹೇಳ್ಬೇಡ ಕಣೆ, ಯಾರಿಗೂ ಹೇಳ್ಬೇಡ ಅಂತ ಬಡ್ಕೊಂಡಿದ್ದೀನಿ. ನನ್ನ ಮಾತು ಕೇಳ್ದಂಗೆ ಆಲೇನ ಈ ಪುಟ್ರಂಗಜ್ಜಿ ಕರ್ಕೊಂಡು ಓಡ್ ಬಂದಿದ್ದೆ ನೋಡು. ರಾಮ, ಪುಟ್ರಂಗಜ್ಜಿ, ಪುಟ್ರಂಗಜ್ಜಿ, ಅಯ್ಯಯ್ಯಯ್ಯೋ, ಅದೇನು ಸಾಮಾನ್ಯದ್ದಲ್ಲ ಕಣಜ್ಜಿ ಅದು. ರಾಮ ರಾಮ ರಾಮ, ಭೂಮಿಗೂ ಆಕಾಶಕ್ಕೂ ಒಂದೇ ಇತ್ತು. ರಾಮ, ನನ್ನ ಕೈಲಿ ನೋಡೋಕ್ಕಾಗಲಿಲ್ಲ ಕಣ ಪುಟ್ರಂಗಜ್ಜಿ. ಜಂಗಬಲ್ ಕುಸ್ತೋಗಿಬಿಡ್ತು. ಹ್ಞೂ, ಕಟ್ಬೇವ್ರು ಇಕ್ಕಿಬಿಡ್ತು ಹಂಗೆ ನೋಡ್ತಲೇನ. ಯಪ್ಪ, ನಾನು ಎಂದೂ ನೋಡಿರಲಿಲ್ಲ, ನನ್ನ ಜೀವಮಾನಕ್ಕೆ ಅಂಥದ್ದೇನು ನೋಡಿರಲಿಲ್ಲ ಕಣ ಪುಟ್ರಂಗಜ್ಜಿ. ಅಯ್ಯೋ ದೇವ್ರೇ.
ಅಲ್ಲ ಕಣ್ಲ ಕರಿಯಣ್ಣ, ಹಾ, ನಿನಗೆ ಅಷ್ಟು ಮಾತ್ರ ಗೊತ್ತಾಗೋದು ಬೇಡವೆ? ಆ ಮಗ ಸಾರ್ ಸಾರ್ ಹೇಳವಳೆ, ಬೇಡ ಕಣಪ್ಪ ಬೇಡ ಕಣಪ್ಪ ಹೋಗೋದು ಅಂತಾರೆ. ನೀನು ಕುಣಿ ಕುಣಿತ ಹೋಗಿ ಅಂತ ಕೆಲಸ ಮಾಡ್ಕೊಂಬ ಇಜ್ಜೆ ನೋಡು. ಎದ್ದೇಳು, ಹಿಂಗೆ ಮನಿಕೆ ಬಡ್ದು ಯಾವಾಗ ಮನಿಕೆ ದರಿದ್ರ. ಎದ್ದೇಳು, ಎದ್ದು ಕೂಕ ಎದ್ದೇಳು. ನಾಲ್ಕು ಮಾತಾಡಿದೆ ಎಲ್ಲ ಸರಿ ಆಕೈತಪ್ಪ. ಅದನ್ ಬಿಟ್ಟು ಯಾವಾಗ ಮನಿಕೆಂಡ್ರೆ? ಎದ್ದೇಳು, ಎದ್ದೇಳ ಕರಿಯಣ್ಣ, ಮನಿಕೆ ಬೇಡ.
ಅಯ್ಯೋ ಪುಟ್ರಂಗಜ್ಜಿ, ನನ್ನ ಕೈಲಿ ಆಗಲ್ಲ ಕಣಜ್ಜಿ, ಎದ್ದೇಳಕ್ಕಾಗಲ್ಲ. ಹ್ಞೂ, ಕೈ ಕಾಲನು ಸೇದ್ದಂಗೆ ಹಾಕವ ಹಂಗೇನ. ಸೊಳಿ ಜರ ಮುತ್ಕೊಂಡೇವೆ, ನನ್ನ ಕೈಲಿ ಆಗಲ್ಲ ಕಣಜ್ಜಿ ಎದ್ದೇಳಕ್ಕೆ. ರಾಮ.
ಅಲ್ಲ ಕಣ್ಲ ಕರಿಯಣ್ಣ, ಯಾಕಲ್ಲ ಹೋಗಕ್ ಹೋಗಿದ್ದೆ? ಆ ಜಾಗ ಚೆನ್ನಾಗಿಲ್ಲ ಅಂಬೋದು ಗೊತ್ತು ತಾನೆ ನಿಂಗೆ? ಅಂತನೂ ಕುಣ್ ಕುಣಿತ ಓಡೋಗಿಜ್ಜ.
ಅಜ್ಜೇ ಪುಟ್ರಂಗಜ್ಜಿ, ನಾನು ಎಂದೂ ನೋಡಿರ್ಲಿಲ್ಲ ಕಣಜ್ಜಿ ಇಂಥವನ್ನೆಲ್ಲನ. ಹ್ಞೂ, ನಾನು ಎಂದೂ ನನ್ನ ಕಣ್ಣಾರೆ ಎಂದೂ ನೋಡಿರಲಿಲ್ಲ. ಯಪ್ಪ, ಅದೆಂದೋ ನಾನು ನೆನಪಿಸ್ಕೊಂಬಕ್ಕೂ ಭಯವಾಕೈತೆ ಕಣ ಪುಟ್ರಂಗಜ್ಜಿ. ಹಂಗಿತ್ತು. ಅದು ನಕ್ಕಿದ್ದು ಹೆಂಗೆ ಗೊತ್ತೇ? ಅಯ್ಯಯ್ಯಯ್ಯಯ್ಯಯ್ಯಯ್ಯಪ್ಪ, ಕಿವೆಲ್ಲ ಪಟ್ರು ಗುಟ್ಟೋಗ್ಬಿಟ್ವು. ಆ ತೆಂಗಿನ ಗಿಡ, ಹುಣಸೆ ಗಿಡ ಎಲ್ಲನ ಗಡ ಗಡ ನಡುಗಿಬಿಟ್ಟವು ಅಮ್ಮ ನಕ್ಕಿದ್ಕೆ. ನಾನು ಹೋಗ್ತಿದ್ದನು ಹೋಗ್ತಿದ್ದನು, ಹಾಳಾದ ನನ್ನ ಮಗ, ನಾನು ಹೋಗೋ ಜಾಗದಾಗ ಆಸಿ ಹೋಗಿದ್ರೆ ಚೆನ್ನಾಗಿತ್ತೇನೋ. ಇಲ್ಲಿ ಹುಣಸೆ ಗಿಡದಡೆಲ್ಲ ಆಸಿ ಅಡ್ಗೊಳ ರಪ್ನೋದ್ರು ಅಲ್ತಕ್ ರಪ್ನ ಹೋಗ್ಬೋದು ಅಂತಾನ ಹೋದೆ ಇಲ್ಲ ಆಸಿನ. ಆ ಯಮ್ಮ, ಬಿಳಿ ಸೀರೆ ಉಟ್ಕೊಂಡು ನಿಂತ್ಕೊಂಬಿಟ್ಟವಳೆ ತಲೆ ಎಲ್ಲ ಕೆದರ್ಕೊಂಬಿಟ್ಟು. ರಾಮ ರಾಮ ರಾಮ, ನೋಡಿ ನನಗೆ ಜಂಗಾಬಲ್ ಕೂಸ್ತೋಗ್ಬಿಡ್ತು ಪುಟ್ರಂಗಜ್ಜಿ.
ಏ ಅಮ್ಮಣ್ಣಿ, ಒಂದು ಕೆಲಸ ಮಾಡಿ, ಹೋಗಿ ಆ ಸಿದ್ದಜ್ಜ ಅಂತ್ರ ಬರ್ಕೊಂಡು ಕೊಡ್ತೈತಲ್ಲ, ಒಂದು ಅಂತ್ರ ತಂದು ಕಟ್ಟು. ಈ ಅಪ್ಪಣ್ಣಿ ಎದ್ರಕಂಡೆ ಅವನಿ. ಹ್ಞೂ, ಏನಾಗಿಲ್ಲ, ಅಂತ್ರ ತಂದು ಕಟ್ಟು. ರಾತ್ರಿಗೆ ನಾನೊಂದ್ಸಲಿ ಪಡಿ ಹಾಕ್ತೀನಿ, ಪಡಿ ಹಾಕಿರೆ ಸರಿ ಆಕೈತಿ. ಹ್ಞೂ, ಅಂತ್ರ ತಂದು ಕಟ್ಟು. ಆಮೇಲೆ ನೆಗಡಿ ಕೆಮ್ಮು ನೋವು ಜರ್ದ ಒಂದು ಮಾತ್ರೆ ತಂದು ನುಂಗ್ಸು, ಸರಿ ಆಕ್ಕನಿ. ಹಂಗೂ ಏನು ಮೇಲಾಗ್ಲಿಲ್ಲ ಅಂದರೆ ಬೇಕಾರೆ ಆಮೇಲೆ ಅದೇನು ನೋಡೋಣ, ಪೂಜಾರ ಹತ್ರಕ್ಕೆ ಹೋಗಿ ಬರೋಣ. ಹೆಂಗ ಹೋಗು, ಆ ಸಿದ್ದಜ್ಜನ್ ತಗೆ ಒಂದು ಅಂತ್ರ ಬರ್ಸ್ಕೊಂಬ ಹೋಗು ಮೊದ್ಲೋಗಿ. ಯೋಟು ಅಂತ ನೋಡೋಣ ಹೋಗ್ಬಿಟ್ರಂಗಜ್ಜಿ ನಾನತ್ತ ಯೋಟು ಅಂತ ಬಡ್ಕೊಂಬನಿ ಅಪ್ಪನ್ ತಗಿ. ನನ್ನ ಮಾತು ಅಂತ ಒಂದೀಟು ಕೇಳಲ್ ಕಣಜ್ಜಿ. ನೋಡ ಯಪ್ಪ ಹಂಗೆ ಕಣ್ಣು ಬಾಯಿ ಬಿಟ್ಕೊಂಡ್ ಮನಿಕೊಂಡಿರೋದು ನೋಡು. ನನಗೆ ಯಪ್ಪನ್ ನೋಡ್ರೆ ಬಾಯಿ ಬಾದಂಗೆ ಆಕೈತಿ. ಹ್ಞೂ, ಅಲ್ ಕಣೆ ಅಮ್ಮಣ್ಣಿ, ನೀನೇ ಹಿಂಗೆ ಎದುರ್ಕೊಂಡು ಧೈರ್ಯಗೆಟ್ರೆ ಆ ಯಪ್ಪಣ್ಣಿ ಯಾರ್ದು ಸಮಾಧಾನ ಮಾಡೋದು? ಹೋಗು, ಏನಾಗಲ್ಲ. ಯಾಕೆ ನಾವು ನೀವೆಲ್ಲ ಇಲ್ವಿ, ಎಲ್ಲರೂ ಜೊತೆಗಿರೋಣ. ಆ ಯಪ್ಪಗೇನು ತೊಂದರೆ ಆಗಲ್ಲ, ಭಗವಂತ ಇದ್ದಾನೆ. ಹ್ಞೂ, ಭೂತಪ್ಪಂದು ಈಟ ಭಂಡಾರ ತಂದಿಕ್ಕು ಹಣಿಗೆ, ಒಂದಿಟ್ ಕುಂಕುಮನ, ಸರಿ ಆಕ್ಕನಿ. ಮೊದ್ಲೋಗಿ ಅಂತ್ರ ಬರ್ಸ್ಕೊಂಬಂತಂದು ಕಟ್ಟು, ಸರಿ ಆಕೈತಿ. ಎದುರ್ಕಂಡೆ ಅವ್ನು ಹೋಗಿ ಅಮ್ಮಣ್ಣಿ, ಇನ್ನೇನಾಗಿಲ್ಲ ಅಷ್ಟೇನ. ಹ್ಞೂ ಸರ್ಕಣಜ್ಜಿ, ಆತು, ನೀನು ಹೇಳ್ದಂಗೆನ ಹೋಗೊಂದು ಅಂತ್ರ ತಂದು ಕಟ್ತೀನಿ. ಆಮೇಲೆ ಇನ್ನೂ ಉಂಡಿಲ್ಲ ಕಣಜ್ಜಿ, ಅಪ್ಪೋ ಉಂಡಿಲ್ಲೋ, ಆ ಉಂಬಕನ ಎಬ್ರು ಸಜ್ಜಿ. ಏ ಅಪ್ಪಯ್ಯ ಕರಿಯಣ್ಣ, ಎದ್ದಳಪ್ಪ, ಉಂಡ್ ಮನಿಕೆ ಎದ್ದಳು. ಇಲ್ಲಿ ಏನಾಗಲ್ಲ, ಎದ್ದಳಲ್ಲ ಪಾಪ. ಎದ್ರಕಬೇಡ, ಎದ್ದಳು. ನಾವೆಲ್ಲ ಇಲ್ಲಿ, ಎದ್ದಳು, ಏನಾಗಲ್ಲ. ಅದು ಯಾರು ಬಂದು ಏನು ಅಮಿಕ್ಕೆ ಅಂತಾರೆ ನಾನು ನೋಡ್ತೀನಿ. ಏನಾಗಲ್ಲ, ಎದ್ದಳು.